Hi hello, welcome back to my YouTube channel. ಹೇಗಿದ್ದೀರಿ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವೀಡಿಯೋ ಒಂದು ಸ್ಪೆಷಲ್ ವೀಡಿಯೋ. ಊರಿಗೆ ರಾಣಿನೂ ಬಂದಿದ್ದಾಳೆ. ಹಾಗೆ ನೆಕ್ಸ್ಟ್ ಯಾವ ವೀಡಿಯೋನೇ ಹಾಕೋಕ್ಕಾಗಿಲ್ಲ, ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಲ್ವಾ. ಸೊ ಹಂಗಾಗಿ ನಾನು ಹಾಕೇ ಇಲ್ಲ ಬಂದಿರೋದು. ನೋಡಿ, ರಾಣಿಗೆ ನಮ್ಮ ವಸಂತ ಸಿಸ್ಟರ್ ಏನಿದ್ರಲ್ಲ ನಮ್ಮ ಫ್ರೆಂಡು, ಅವ್ರು ಮೆಹಂದಿ ಹಾಕಕ್ಕೆ ಬಂದಿದ್ದಾರೆ. ಇವರು ಮೆಹಂದಿ ಆರ್ಟಿಸ್ಟು. ಅಯ್ಯೋ, ಇವರಿಗೆ ಸಕಲ ಕಲಾ ವಲ್ಲಭೆ ಅಂತಲೇ ಹೇಳ್ಬೋದು. ಇವರು ನಮ್ಮ ಫ್ರೆಂಡು, ಒಳ್ಳೆ ಟ್ಯಾಲೆಂಟ್ ಚೆನ್ನಾಗಿದೆ ಇವ್ರಿಗೆ. ಮತ್ತು ಸಾರಿ ಕುಚ್ಚು ಹಾಕ್ತಾಳೆ, ಗೊಂಡೆ ಹಾಕ್ತಾರೆ, ಮತ್ತು ಸ್ವೀಟ್ಸ್ ಎಲ್ಲ ಮಾಡಿಕೊಡ್ತಾಳೆ, ಒಂಥರ ಮೆಹಂದಿ ಹಾಕ್ತಾರೆ, ನಿಮಗೆ ಕೊಬ್ಬರಿಲಿ ಆರ್ಟ್ ಏನಾದರೂ ಬಿಡಿಸ್ಕೊಡ್ತಾರೆ. ತುಂಬ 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 ಇವ್ರ ಬಗ್ಗೆ ಹೇಳೋಕ್ಕೆ ಸಾಲದು, ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡಿ, ಮೆಹಂದಿ ಆಗಿರ್ಬೋದು ಸಖತ್ತಾಗಿ ಹಾಕಿದ್ದಾರೆ. ತುಂಬಾ ಇಷ್ಟ ಆಯಿತು ಇವ್ರು ಮೆಹಂದಿ ಹಾಕಿರೋದಂತೂ. ಎಲ್ಲ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಬೇಕಿದ್ದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಹಾಕಿದ್ದೀನಿ, ನೀವು ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮದುವೆಗೆಲ್ಲ ಮೆಹಂದಿ ಹಾಕ್ತಾರೆ, ಬ್ರೈಡ್ ಮೆಹಂದಿ ಸಖತ್ತಾಗೇ ಇದೆ. ನೆಕ್ಸ್ಟು ಇವರು ಮೆಹಂದಿ ಕ್ಲಾಸನ್ನು ಹೇಳ್ಕೊಡ್ತಾರೆ. ನೀವು ಅವ್ರ ಹತ್ರ ಬಂದು ಕ್ಲಾಸ್ ಕೇಳೋದಾದರೂ ಜಾಯಿನ್ ಆಗ್ಬೋದು. ಇವರು ಮೆಹಂದಿ ಹಾಕೋಕೆ ಬಂದರು. ನಾನು ನಮ್ಮ ಶರಣ್ ಇಬ್ಬರು ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ಹೋದ್ವಿ ಬೆಳಗ್ಗೆ. ನಮ್ಮ ರಿಲೇಷನ್ಸ್ಗೆ ಒಂದು ಸ್ವಲ್ಪ ಕಾರ್ಡ್ ಕೊಟ್ಟು ಮತ್ತು ಅವ್ರವ್ರಿಗೆ ಬೀಜ ಬತ್ತಿ ಅಂತ ತೊಗೊಂಡು ಹೋಗಬೇಕಿತ್ತು. ನಾವು ಇವ್ರನ್ನ ಇಲ್ಲೇ ಮನೆಗೆ ಬಿಟ್ಟು ಹೋಗ್ಬಿಟ್ವಿ ನೋಡಿ. ನಮ್ಮ ಮತ್ತು ನಮ್ಮ ಶರಣ್ ಊರಿಗೆ ಹೋದ್ವಲ್ವ, ಚಿಕ್ಕಮ್ಮವ್ರ ಊರಿಗೆ, ನಾನು ಅದನ್ನ ವೀಡಿಯೋ ನೆಕ್ಸ್ಟ್ ಹಾಕ್ತೀನಿ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ನಾನಿವತ್ತು ಬೇಗನೆ ಎದ್ದಿದ್ದೀನಿ, 3 ಗಂಟೆ ಆಗಿತ್ತು ನೋಡಿ ಎದ್ದಾಗ. ಯಾಕೆಂದರೆ ರಾಣಿ ಮನೆ ಕಡೆಯವರು ಊರಿಂದ ಬರ್ತಾ ಇದ್ದಾರೆ. ಅವರು ಒಂದು 9 ಮೆಂಬರ್ಸ್, 8 ಅಥವಾ ಒಂದು 8-9 ಜನ ಬಂದಿದ್ದರು ಅವರೆಲ್ಲ. ನೋಡಿ, ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ. ನಮ್ಮ ಕ್ಲೀನ್ ಮಾಡಿಸಿರೋ ವೀಡಿಯೋ ಅದು ನೆಕ್ಸ್ಟ್ ನಾಳೆ ಹಾಕ್ತೀನಿ. ಇದು ನನ್ನ ಸೀಮಂತದ ವೀಡಿಯೋ ಅಷ್ಟೇ ಹಾಕಿದ್ದೀನಿ ನೋಡಿ, ಯಾಕಂದರೆ ವೀಡಿಯೋನ ತುಂಬ ಇದ್ದಾವೆ, ಮಾಡಿ ಎಡಿಟ್ ಮಾಡಬೇಕು, ಹಾಕಬೇಕು. ಸೊ ಹಂಗಾಗಿ ಇದು ಲೇಟ್ ಆಗುತ್ತೆ ಅಂತ ಇದನ್ನು ಹಾಕ್ಬಿಡ್ತಾ ಇದ್ದೀನಿ. ನೀವು ನೋಡಿ, ತುಂಬ ಜನ ಕಾಯ್ತಾ ಇದ್ದಾರೆ ಈ ವಿಡಿಯೋಗೋಸ್ಕರ. ಹೊರ್ಗಡೆ ಅಂತೂ ಸಖತ್ ಬಯಲು, ತುಂಬ ಚೆನ್ನಾಗಿದೆ ಹೊರಗಡೆ ಮಾತ್ರ. ನಮ್ಮ ಶರಣ್ ಮದುವೆಗೆ ಎಲ್ಲ ನಡೀತಾ ಇದೆ. ನಾನು ಇಲ್ಲಿ 3 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. 4 ಗಂಟೆ ಟ್ರೈನಿಗೆ ಬರ್ತಾರೆ ಅವರು. ಯಶವಂತಪುರದಿಂದ, ಬೆಂಗಳೂರಿಂದ ಬಂದಿದ್ದಾರೆ ನೋಡಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಶುಭೋದಯ ಎಲ್ರಿಗೂ. ಇವತ್ತು ನಮ್ಮ ಮನೆಯಲ್ಲಿ ರಾಣಿ ಫಂಕ್ಷನ್ ಮಾಡ್ತಾಯಿದ್ದೀವಿ, ಸೀಮಂತ ಕಾರ್ಯ. ಸೊ ಈಗ ಟೈಮ್ 4 ಗಂಟೆ ಆಗಿದೆ. ನಾನು ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ರಾಣಿ ಅವ್ರ ಮನೆ ಕಡೆಯಿಂದ ಅವರಪ್ಪ ಅಮ್ಮ ಚಿಕ್ಕಮ್ಮ ಅಂದರು ದೊಡ್ಡಮ್ಮ ಅಂದರು ಬರ್ತಾಯಿದ್ದಾರೆ. ಒಂದು 10 ಮೆಂಬರ್ಸ್ ಏನೋ ಬರ್ತಾಯಿದ್ದಾರೆ. ನಾವು ಆಲ್ಮೋಸ್ಟ್ ಒಂದು 50 ಮೆಂಬರ್ಸ್ ಆಗ್ತೀವಿ, ಎಲ್ಲ 60 ಮೆಂಬರ್ಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ ಎಲ್ಲ. ಸೊ ಇವತ್ತು ಅವ್ರಿಗೆ ಸೀಮಂತ ಕಾರ್ಯ ಮಾಡಿ ಅವ್ರ ಮನೆಯವ್ರನ್ನೆಲ್ಲ ಮಾತಾಡಿಸಿ ಚೆನ್ನಾಗಿ ಕಳಿಸ್ಕೊಡೋಣ. ಇವತ್ತಿನ ಪ್ರೋಗ್ರಾಮ್ ಚೆನ್ನಾಗಾಗಲಿ. ಎಲ್ಲ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ ನಾನು ನಿಮಗೆ. ನಿನ್ನೆ ಎಲ್ಲ ಫುಲ್ ಬರೀ ಕ್ಲೀನಿಂಗು ಕ್ಲೀನಿಂಗು ಕ್ಲೀನಿಂಗು, ಫುಲ್ ಸಖತ್ ಸಾಕಾಗೋಗ್ಬಿಟ್ಟಿದೆ ನೋಡಿ ನನಗಾದರೆ. ಹೊರಗಡೆ ಅಂತೂ ತುಂಬ ಚೆನ್ನಾಗಾಗಿದೆ. ಎಷ್ಟು ದೊಡ್ಡ ಜಾಗ ಅನಿಸ್ತದೆ ನಿಮಗೆ, ಆಮೇಲೆ ತೋರಿಸ್ತೀನಿ ಮತ್ತೆ. ನೋಡೋಣ, ರಾಣಿಯನ್ನು ಮಲಗಿದ್ದಾಳೆ, ಅವ್ರು ಬರ್ತೀನಿ ಅಂತೇಳಿ ಎದ್ದಿದ್ದಾಳೆ, ಬರ್ತಾರೆ ಅಂತೇಳಿ ಸುಮ್ಮನೆ ಹಂಗೆ ಮಲಗಿದ್ದಾಳೆ. ಸ್ವಲ್ಪ ಎಲ್ಲ ಅಡುಗೆಗೆಲ್ಲ ಬೇರೆಯವ್ರಿಗೆ ಹೇಳಿದ್ದೀನಿ, ಹಾಗೆ ತುಂಬಿಬಿಟ್ಟಿದ್ದೀನಿ. ಅಡುಗೆ ಅವ್ರಿಗೆ ಎಲ್ಲ ಬೇರೆಯವ್ರಿಗೆ ಹೇಳಿದ್ದೀನಿ ಬೆಳಿಗ್ಗೆ. ಇದೇ ಕೆಲಸ, ಮದುವೆ ಕೆಲಸ, ನಮ್ಮ ಮನೆ ಕೆಲಸ. ಅಮ್ಮ ಬಂದಿದ್ದಾರೆ. ಅಮ್ಮ ನಿನ್ನೆ ಎಲ್ಲ ಫುಲ್ ಅಮ್ಮಗೆ ಆಗಿದೆ ಪಾಪ ಕೆಲಸ. ರಾಣಿನೂ ಹಂಗೆ ಕೆಲಸ ಮಾಡ್ತಾಳೆ, ಸುಮ್ಮನೆ ಅನ್ನಬಾರ್ದು, ತಪ್ಪು, ತುಂಬ ಕೆಲಸ ಮಾಡಿದ್ದಾಳೆ ಅವಳಾದ್ರೂ. ನಾನು ಮತ್ತೆ ಹೊರಗಡೆ ಹೋಗೋದು ವಾ ಸಾಕು, ಬೇಗಾಗ್ಬಿಟ್ಟಿದೆ ಫ್ರೆಂಡ್ಸ್ ನನಗಂತೂ. ನೋಡೋಣ ಇವತ್ತಿನ ಫಂಕ್ಷನಲ್ಲಿ ಹೆಂಗಾಗುತ್ತೆ ಎಲ್ಲ ನಿಮಗೆ ವೀಡಿಯೋ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ ಇಲ್ಲ. ಹಾಗೆ ನೀವು ಎಲ್ಲ ಅವಳಿಗೆ ಆಶೀರ್ವಾದ ಮಾಡಿ ಚೆನ್ನಾಗಾಗಲಿ ಅಂತ, ಓಕೆನಾ? ಮತ್ತು ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಈಗ ತರಕಾರಿ ತರಬೇಕು ಹೋಗಿ, ಹಾಲು ಮೊಸರು ತರಬೇಕು. ಹಾಲು ಮೊಸರು ಅವರೇ ತಂದು ಕೊಡ್ತಾರೆ, ತರಕಾರಿ ಅಂತೂ ತರಲೇಬೇಕು ಹೋಗಿ. ಅಡುಗೆಯವರು 7 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. 6:30 7 ಗಂಟೆಗೆ ಬರ್ತೀವಿ ಅಕ್ಕ, ಫೋನ್ ಮಾಡಿ ಅಂತ ಹೇಳಿದ್ದಾರೆ ಅಮ್ಮ. ಲಾಸ್ಟ್ ಟೈಮ್ ದೀಪಾವಳಿಗೆ ಏನು ಮಾಡಿದ್ರಲ್ಲ, ದೀಪಾವಳಿ ಹಬ್ಬದಲ್ಲಿ ಅವರೇ ಬರ್ತಾರೆ. ನಾನು ಯಾವಾಗಲೂ ಅವ್ರನ್ನೇ ಕರೆಸೋದು. ಸೊ ಹಂಗಾಗಿ ಅವ್ರನ್ನೇ ಕರೆಸ್ತಾ ಇದ್ದೀನಿ ಇವಾಗಲೂ. ಊಟ ಎಲ್ಲ ಏನೇನಿದೆ ಅಂತ ನೋಡೋಣ, ಓಕೆನಾ? ಓಕೆ, ನಾನು ನಿಮಗೆ ಮತ್ತೆ ಆಮೇಲೆ ಸಿಗ್ತೀನಿ. ಈಗ ಅವ್ರು ಬರೋ ಟೈಮ್ ಆಯಿತು, ಒಂದು ಸ್ವಲ್ಪ ಅವ್ರಿಗೆ ಟೀ ಕಾಫಿ ಏನಾದರೂ ಮಾಡಿಕೊಡೋಣ, ಮಾಡಿ. ಮತ್ತು ಸ್ನಾನ ಗೀನ ಏನಾದರೂ ಮಾಡ್ತಾರಾ ಕೇಳೋಣ, ಏನೋ ರೆಸ್ಟ್ ಮಾಡ್ತಾರಾ ಅಥವಾ ಸ್ನಾನ ಮಾಡೋಕ್ಕೆ ರೆಡಿ ಆಗ್ತಾರಾ. ಕಾದಿದೆ, ನೀರನ್ನು ಹೀಟ್ರಿಗೆ ಹಾಕಿದ್ದೆ, ಕಾದಿದ್ದಾವೆ. ಇಷ್ಟೆಲ್ಲ ಇದೆ, ಓಕೆನಾ? ಮತ್ತೆ ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಬಾಯ್.
ಹಾಗೆ ಇಲ್ಲಿ ನಾವು ತರಕಾರಿ ಮಾರ್ಕೆಟ್ಗೆ ಬಂದ್ವಿ ನೋಡಿ. ತರಕಾರಿ ಮಾರ್ಕೆಟ್ ಅಂತೂ ಫುಲ್ ರಶ್ಶು. ನಾವು ಬೆಳಗ್ಗೆ ನೋಡಿ ಅವ್ರಿಗೆಲ್ಲ ಟೀ ಕಾಫಿ ಅದು ಇದು ಪಾಪ ರಾಣಿನೇ ಮಾಡಿಕೊಟ್ಟಿದ್ದಾಳೆ ಎಲ್ಲ ಟೀ ಕಾಫಿ ಅವ್ರಿಗೆ. ನಾನೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ನನ್ನ ತಮ್ಮ ಇಬ್ಬರು ರೇಷನ್ ತರೋಕ್ಕೆ, ಸಾರಿ ತರಕಾರಿ ತರೋಕ್ಕೆ ಅಂತ ಬಂದ್ವಿ. ಅವರೆಲ್ಲ ಲಿಸ್ಟ್ ಕೊಟ್ಟಿದ್ದರು. ತರಕಾರಿ ತರೋದು ಲೇಟ್ ಆಗಿಬಿಡ್ತು ಫ್ರೆಂಡ್ಸ್, ಯಾಕಂದರೆ ಅಲ್ಲಿ ನೋಡಿ ಆರಿಸ್ಕೊಂಡು ತೊಗೋಬೇಕಲ್ವ. ಸೊ ಹಂಗಾಗಿ ಎಲ್ಲ ಲೇಟ್ ಆಗಿಬಿಡ್ತು. ಒಂದು ಸ್ವಲ್ಪ 8 ಗಂಟೆ ಆಗೇ ಬಿಡ್ತು ನಾವು ತರಕಾರಿ ಎಲ್ಲ ತರೋ ಅಷ್ಟೊತ್ತಿಗೆ. ಇವರು ನಮ್ಮ ಸಿಸ್ಟರು, ಇವರು ನಮ್ಮ ಬ್ರದರ್ ಇಲ್ಲ, ನಮ್ಮ ಚಿಕ್ಕ ಮೈದ್ನ, ನಮ್ಮ ವೀರಭದ್ರಣ್ಣ ಅಂತೇಳಿ, ವೀರಭದ್ರಯ್ಯ KM. ಇವರು ವರ್ಕ್ ಮಾಡ್ತಾರೆ ಸೋಷಲ್ ಆಫೀಸಲ್ಲಿ, ಸಾರಿ ಸೊಸೈಟಿಲಿ ವರ್ಕ್ ಮಾಡ್ತಾರೆ. ಅಂದರೆ ನಮ್ಮ ಮಾವರು ಏನಿದ್ದಾರೆ ಅಲ್ವಾ, ಅವರ ತಮ್ಮನ ಮಗ.
ಈಗ ಎಲ್ಲ ತರಕಾರಿ ಎಲ್ಲ ತಂದಾಯಿತು. ಇವರು ಅಡುಗೆ ಮಾಡೋಕ್ಕೆ ಹೇಳಿದ್ನಲ್ವ, ಅವರೇ ಬಂದು ಅಡುಗೆ ಮಾಡ್ತಾಯಿದ್ದಾರೆ. ಉಪ್ಪಿಟ್ಟು ಹಾಕ್ತಾಯಿದ್ದಾರೆ, ಉಪ್ಪಿಟ್ಟು ಕಾಂಕ್ರೀಟ್ ಹಾಕಿಸ್ತಾಯಿದ್ವಿ. ಇಲ್ಲಿ ನೋಡಿ ಇವರೇ ಕುಸುಮ ಅವ್ರ ಮನೆಯವರು. ನಮ್ಮ ಚೋಟು ಮೋಟುಗಳ ನೋಡಿ ಹೆಂಗಿದ್ದಾವೆ. ಅಮ್ಮ ಎಲ್ಲ ಬಟಾಣಿ ಕಾಳು ಎಲ್ಲ ಸೋಸ್ತಾ ಇದ್ದಾರೆ, ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅವರು. ಯಾಕಂದರೆ ನಾವೇ ಮಾಡ್ಬೋದಿತ್ತು, ನಾನೇ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲಾದರೂ ಸುಮ್ಮನೆ ಏನಕ್ಕೆ ರಿಸ್ಕ್ ತಗೊಳ್ಳೋದು, ಯಾಕಂದರೆ ಮನೆ ಕೆಲಸ ಅದು ಇದು ಅಂತ ಇದೆ. ಸೊ ಹಂಗಾಗಿ ನಾನು ಹಾಕಲ್ಲ. ಚಪಾತಿ ಹಿಟ್ಟು ನೆನೆಡ್ತಾ ಇದ್ದಾರೆ ನೋಡಿ, ಮೆಂತ್ಯ ಚಪಾತಿ. ಆಮೇಲೆ ಅಡುಗೆ ಅಂತ ಬಂದರೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಸೇರಿ ಮಾಡ್ತೀವಿ, ನಾನು ನಮ್ಮ ಸಿಸ್ಟರ್ಸ್ ಎಲ್ಲ ಸೇರಿ. ಸೊ ನಾನೇ ಬೇಡ ಅಂತ ಬಿಟ್ಟೆ, ರಿಸ್ಕ್ ತಗೊಳ್ಳೋದು ಏಕೆ ಅಂತ. ಉಪ್ಪಿಟ್ಟು ರೆಡಿ ಆಗ್ತಿದೆ, ಬಿಸಿ ಬಿಸಿ ಉಪ್ಪಿಟ್ಟು. ಎಲ್ಲರೂ ಸ್ನಾನ ಮಾಡ್ಕೊಂಬಂದಿದ್ದಾರೆ ಆಲ್ಮೋಸ್ಟು. ಆಮೇಲೆ ಎಂತ ಅವರೆಲ್ಲ ಬೆಳಗ್ಗೆ ಅವ್ರು ಬಂದು ನಾನು ಅವ್ರ ವಿಡಿಯೋ ಏನು ಮಾಡಲಿಲ್ಲ ಫ್ರೆಂಡ್ಸ್ ನಾನಾದರೆ. ಸೊ ಹಂಗಾಗಿ ಸುಮ್ಮನೆ ಆಗ್ಬಿಟ್ಟೆ. ನೋಡಿ ಬಸಂತಿ ಅಂತ ಏನು ವಸಂತ ಅಂತ ಏನು ಹೇಳಿದ್ನಲ್ವ, ಅವ್ರು ಈ ಥರ ಸ್ವೀಟ್ಸ್ ಎಲ್ಲ ಮಾಡಿ ಪ್ಯಾಕ್ ಮಾಡಿ ರೆಡಿ ಇರ್ತಾರೆ. ಇಷ್ಟು ಚಾರ್ಜ್ ಅಂತ ಮಾಡ್ತಾರೆ. ಸೊ ನಾನು ಇಲ್ಲಿ ಹಂಗೆ ಮಾಡಿಸಿದ್ದೀನಿ, ಹೊರ್ಗಡೆಯಿಂದ ನಾನು ಯಾವ ಸ್ವೀಟು ತಂದಿಲ್ಲ. ಸುಮ್ಮನೆ ಅಲ್ಲಿ ಏನಕ್ಕೆ ಅಷ್ಟಷ್ಟು ತರೋದು, ಇಲ್ಲೇ ಮಾಡ್ಸೋಣ ಅಂತ. ಇವ್ರಿಗೆ ನಾನು ಹೊರಗಡೆ ಕೊಡೋ ದುಡ್ಡನ್ನ ಇವ್ರಿಗೆ ಕೊಟ್ಟರೆ ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ಈ ಥರ ಗೊಂಬೆಗಳನ್ನೂ ಕೂರಿಸ್ಬೋದು ನೋಡಿ, ಅಷ್ಟು ಚೆನ್ನಾಗಿ ರೆಡಿ ಮಾಡಿಕೊಡ್ತಾರೆ ಇವರು. ನಮಗೆ ವಿಡಿಯೋನೂ ಹಾಕ್ತೀನಿ ಮತ್ತು ನಾನು. ಇಲ್ಲಿ ತಿಂಡಿ ಎಲ್ಲ ತಿಂತಾಯಿದ್ದಾರೆ ನಮ್ಮ ಸಣ್ಣ ತಮ್ಮ, ನಾನು ಮತ್ತು ಅವ್ರು ಇನ್ನೂ ಯಾರೂ ಬಂದಿರಲಿಲ್ಲ ಅಲ್ವಾ. ಸೊ ಹಂಗಾಗಿ <laughs> ನಾನು ತಿಂಡಿ ತಿಂತಿರ್ಲಿಲ್ಲ, ಇವರೇ ತಿಂತಾಯಿದ್ರು. ರಾಣಿ ಮನೆ ಕಡೆಯವರೆಲ್ಲ ಬೆಳಗ್ಗೆ 4 ಗಂಟೆಗೆ ಬಂದರು. 4 ಗಂಟೆಗೆ ಬಂದು ಮತ್ತು ಅವರೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತೀವಿ, ನಾವೇ ಇನ್ನೂ ಟೈಮ್ ತುಂಬ ಇತ್ತಲ್ವ. ಸೊ ಹಂಗಾಗಿ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತೇಳಿ ಹೇಳಿ ಸುಮ್ಮನೆ ಆದ್ವಿ ನೋಡಿ. ಪಾಪ ಅವ್ರಿಗೂ ಸುಸ್ತಾಗಿದೆ, ರಾತ್ರಿ ಎಲ್ಲ ಬಂದು ಜರ್ನಿ ಟ್ರೈನಿಗೆ ಬಂದಿದ್ದಾರೆ. ಪಾಪ ಮಲಗಲಿ ಅಂತ ಸುಮ್ಮನಾದ್ವಿ. ಆಗಲೇ ಅಮ್ಮ ಇವರೆಲ್ಲ ಚಟ್ನಿಗೆಲ್ಲ ಹುರ್ಕೋತಾ ಇದ್ದಾರೆ. ಇಲ್ಲಿ ನೆಕ್ಸ್ಟ್ ಅವರೆಲ್ಲ ತಿಂಡಿ ಎಲ್ಲ ತಿಂದು ಹೊರಗಡೆ ಹೋಗಿದ್ರು ರಾಣಿ ಮನೆ ಕಡೆಯವರೆಲ್ಲ. ನಾವು ಎಲ್ಲ ತಿಂಡಿ ತಿಂದ್ವಿ. ಇನ್ನು ರಾಣಿಗೂ ರೆಡಿ ಮಾಡೋಣ ಅಂತ ಪಾರ್ಲರಿಗೆ ಬಂದ್ವಿ ನೋಡಿ. ನೋಡ್ಬೋದು ನಂದು ರಾಣಿದು ಸೀರೆ ಸೇಮ್ ಇದೆ, ನಾವಿಬ್ಬರು ಸೇಮ್ ಅಂತ ತೊಗೊಂಡಿದ್ವಿ ಇಬ್ಬರು. ಇಲ್ಲ ಆ್ಯಕ್ಚುಲಿ ನಾನೇ ತಗೊಂಡಿದ್ದೆ ಹಬ್ಬಕ್ಕೆ, ನನಗೆ ಅವಳಿಗೆ ಸೇಮ್ ಅಂತ ತಗೊಂಡಿದ್ದೆ. ಬಟ್ ಈ ಥರ ಯೂಸ್ ಆಯ್ತಿದು, ಚೆನ್ನಾಗಿದೆ ಸೀರೆ, ಮೆತ್ತಗಿದೆ ನೋಡಿ. ಇವ್ರು ನೋಡಿ ಇಲ್ಲಿ ಪಾರ್ಲರ್ಗೆ ಬಂದು ಏನಾರು ಒಂದು ಕೆಲಸ ಮಾಡ್ತಾನೆ ಇರ್ತಾರೆ ಅಕ್ಕ ತಂಗಿ.
ಯಮ ಹಿಂಸೆ ಮಾಡ್ತಾರೆ ನಮ್ಮ ಮಕ್ಕಳಿಬ್ಬರು. ಅಂದರೆ ಇಬ್ಬರು ಜಗಳ ಗಂಟರು ಫ್ರೆಂಡ್ಸ್. ಅವಳಿಗಿಂತ ಇವಳ ಮೇಲೆ, ಇವಳಿಗಿಂತ. ನಾನು ಫೈನಲ್ ಎಲ್ಲ ರೆಡಿ ಮಾಡಿದೆ ಅವಳಿಗೆ. ಅದರ ವೀಡಿಯೋ ಹಾಕಿಲ್ಲ, ಯಾಕಂದರೆ ನಮ್ಮ ಮನು ಒಂದು ವಿಡಿಯೋ ಮಾಡಿದ್ರೆ ಏನಾರೋ ಒಂದು ಮಾಡ್ತಾ ಇರ್ತಾಳೆ, ಮಾಡ್ತಾಳೆ, ಅಲ್ಲಿ ಅಲ್ಲಿ ಬಿಟ್ಬಿಡ್ತಾಳೆ. ನೋಡ್ಬೋದು ಇಲ್ಲಿ ಸ್ವೀಟ್ಸ್ ಎಲ್ಲ ಈ ಥರ ಇಟ್ಟಿದ್ದೀನಿ, ಎಲ್ಲ ಮನೆಗೆ ತೊಗೊಂಡು ಬಂದು. ನೋಡಿ ಗೊಂಬೆ ಎಷ್ಟು ಚೆನ್ನಾಗಿದೆ. ಈ ಥರ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ನಿಮ್ಗೆ ಏನಾದರೂ ಇನ್ನೂ ಭಾಳ ಬೇಕಿತ್ತು ಅಂದ್ರೂ ನೀವು ಕೇಳ್ಬೋದು ಅವ್ರನ್ನ, ಎಲ್ಲ ಅವರೇ ರೆಡಿ ಮಾಡಿ ಕೊಡ್ತಾರೆ. ಅಡಿಕೆ ಪ್ಲೇಟಲ್ಲಿ ರೆಡಿ ಮಾಡಿಕೊಡ್ತಾರೆ, ಈ ಥರ ಪ್ಲೇಟ್ಸಲ್ಲೂ ರೆಡಿ ಮಾಡಿಕೊಡ್ತಾರೆ. ನಿಮಗೆ ಯಾವ ಥರ ಪ್ಲೇಟ್ಸಲ್ಲಿ ಬೇಕು ಅಂದ್ರೂ ಅವ್ರು ರೆಡಿ ಮಾಡಿಕೊಡ್ತಾರೆ ನೋಡಿ, ಕೇಳ್ಬೋದು ನೀವು. ಅಂದರೆ ಇಷ್ಟು ಚಾರ್ಜ್ ಅಂತ ಮಾಡ್ತಾರೆ ಫ್ರೆಂಡ್ಸ್, ನಿಜ ಸುಮ್ಮನೆ ಅಂತ ಯಾರೂ ಮಾಡಿಕೊಡಲ್ಲ. ನನಗೆ ಗೊಂಬೆ ಇದರಲ್ಲಿ ಚಿಕ್ಕ ಟ್ರೈನ್ ಇದರಲ್ಲಿ ಹುಣಸೆ ಹಣ್ಣು ಇಟ್ಟಿದ್ದಾರೆ ಗೊಂಬೆ ಇದರಲ್ಲಿ ಬೌಲಲ್ಲಿ ಸಖತ್ತಾಗಿ ಮಾಡಿಕೊಟ್ರು. ಹಾಗೆ ಇವರು ಅವ್ರ ಮನೆ ಕಡೆಯವರು ಕೂಡ ಸ್ವಲ್ಪ ಸೀರೆ ಅದು ಹಸ್ರು ಬಳೆ ಎಲ್ಲ ತೊಗೊಂಡು ಬಂದಿದ್ದರು ನೋಡಿ. ಅವ್ರಿಗೂ ಆಸೆ ಅಲ್ವಾ. ಇನ್ನೊಂದೇನು ಅಂದರೆ ನಾವು ಸಿಂಪಲಾಗಿ ಮಾಡಿದ್ದೀವಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಮೊದಲಿನದಕ್ಕೆ ಮಾಡಬೇಕಿತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಸ್ವಲ್ಪ ಕಾರಣಾಂತರಗಳಿಂದ ಅದನ್ನು ಬಿಟ್ಬಿಟ್ಟಿದ್ವಿ, ಮಾಡಲಿಲ್ಲ. ಸೊ ಇವಾಗಾದರೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವ್ರಿಗೂ ಆಸೆ ಇರುತ್ತೆ ಅಲ್ವಾ, ಗರ್ಭಿಣಿ ಹೆಂಗಸು ಅಂತ ಏನೇನೋ ಆಸೆ ಇರುತ್ತೆ. ಪಾಪ ಮಣಿನೂ ಕೇಳಿದ್ಲಂತೆ ಅವಳು. ಸೊ ಹಂಗಾಗಿ ಮಾಡಿದ್ವಿ, ನಮ್ಮ ಕೈಲಾದಷ್ಟು ಮಾಡಿದ್ದೀನಿ. ಅವ್ರ ಫ್ಯಾಮಿಲಿಯವ್ರೂ ಮಾಡ್ತೀನಿ ಅಂದಿದ್ರು, ಬಟ್ ಬೇಡ ನಾವೇ ಮಾಡೋಣ ಅಂತ ಮಾಡಿದ್ವಿ. ಬೆಂಗಳೂರಲ್ಲಿ ಮಾಡೋಣ ಅಂದ್ವಿ, ಬೆಂಗಳೂರಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಬೆಂಗಳೂರಲ್ಲಿ ಮಾಡಿದ್ರೆ ಇವ್ರು ಯಾರೂ ಹೋಗೋದಿಲ್ಲ ಇಲ್ಲಿಂದ, ನಾನು ಒಬ್ಬಳೇ ಹೋಗಬೇಕಾಗತ್ತೆ. ಸೊ ಹಂಗಾಗಿ ಪಾಪ ಅವರು ಆದ್ರೂ ಒಂದು 8 ಜನ ಬಂದಿದ್ದರು ನೋಡಿ, ರಾಣಿ ಮನೆ ಕಡೆಯವರು. ಯಾಕಂದರೆ ಎಲ್ರಿಗೂ ಬರೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ದೂರ. ಬೆಂಗಳೂರು ಅಂದರೆ ಬೆಂಗಳೂರಲ್ಲ, ಮತ್ತು ಆ ಕಡೆ ಮಂಡ್ಯ ಕಡೆಯಿಂದ ಬರಬೇಕು ಅವರು. ಸೊ ಹಂಗಾಗಿ ಇರಲಿ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಮಾಡಿದ್ದೀನಿ. ಇನ್ನು ಅವ್ರು ಏನಾದರೂ ತಿಳ್ಕೊಳ್ಳಿ, ನಮ್ಮ ಜವಾಬ್ದಾರಿ ನಮ್ಮ ಕರ್ತವ್ಯ ಏನಿತ್ತು ಅದನ್ನು ಮುಗಿಸಿದ್ದೀನಿ. ಆ್ಯಕ್ಚುಲಿ ಎರಡನೇದಕ್ಕೆ ಮಾಡಬಾರ್ದು ಅಂತ ಅಂದರು. ಇರಲಿ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಮಾಡಿದ್ದಾಗಿದೆ, ಎಲ್ಲ ದೇವರೇ ಕಾಪಾಡಬೇಕು ಅವ್ರನ್ನ. ನೋಡಿ ನಮ್ಮ ಜಯ ಅವರು ಕೂಡ, ಇನ್ನೊಂದು ವಿಷಯ ಏನಂದರೆ ನಮ್ಮ ಸಿಸ್ಟರ್ ಜಯ ಸಿಸ್ಟರ್ ಅವರು ಕೂಡ ಈಗ ಪ್ರೆಗ್ನೆಂಟ್ ಇದ್ದಾರೆ. ಅವ್ರಿಗೂ 5 ಮಂತ್ಸ್ ಈಗ. ನೆಕ್ಸ್ಟ್ ಅವ್ರದ್ದೊಂದು ಫಂಕ್ಷನ್ ಬರುತ್ತೆ, ನಮ್ಮ ಶರಣ್ ಮದುವೆ ಫಂಕ್ಷನ್ ಮೇಲೆ ಫಂಕ್ಷನ್ ಹಿಂಗೆ ನಡೀತಾನೆ ಇದ್ದಾವೆ. ಹಿಂಗೆ ಸ್ವೀಟ್ ಊಟ ಮಾಡ್ತಾನೆ ಇರೋದು ನೋಡಿ. ನೆಕ್ಸ್ಟ್ ಅವ್ರಿಗೇನು ಮಾಡಲ್ಲ ಅನಿಸುತ್ತೆ, ಬಟ್ ಆದರೂ ಏನು ಗೊತ್ತಿಲ್ಲ, ನೋಡಬೇಕಿನ್ನು ಕೇಳಿಲ್ಲ, ನಾನು ಹಂಗೆ ಹೇಳಿದೆ ಅಷ್ಟೇ. ನೋಡಿ ಇಷ್ಟೆಲ್ಲ ಸ್ವೀಟ್ಸ್ ಎಲ್ಲ ಚೆನ್ನಾಗಿದೆ, ಇಷ್ಟೆಲ್ಲ ಐಟಮ್ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಮಾಡಿಸಿದ್ರೆ ತುಂಬ ಇದೆ. ನಾನೇ ಸಿಂಪಲಾಗಿ ಮಾಡೋಣ ಅಂತ ಮಾಡಿದೆ. ನನಗೆ ಯಾರ್ಯಾರು ತುಂಬ ಬೇಕು ಅಲ್ವಾ ಅವ್ರನ್ನಷ್ಟೇ ಕರೆದಿದ್ದೀನಿ, ಜಾಸ್ತಿ ಜನನೇನಿಲ್ಲ. ಹಾಗೆ ಅವರಮ್ಮ, ಅವ್ರ ಚಿಕ್ಕಮ್ಮ, ಅವ್ರ ಅತ್ತೆ ಅವರೆಲ್ಲರೂ ಬಂದಿದ್ದರು. ಇವರು ಅವ್ರ ಚಿಕ್ಕಮ್ಮ ನೋಡಿ, ಅವ್ರ ಅಮ್ಮನ ಸ್ವಂತ ತಂಗಿ.
ಆ ಕಡೆ ಅವರು ಪಾಪ ಅವರು ಹೇಳಿದ್ರು, ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿ ಎಲ್ಲ ಇದು ಮಾಡಿದ್ದೀರಾ ಅಂತ ಅವರು ಪಾಪ ಭಾಳ ಹೇಳಿದರು. ಅವ್ರಿಗೂ ಖುಷಿ ಆಯಿತು ನಮ್ಮ ಮನೆಯೆಲ್ಲ ನೋಡಿ. ನಮ್ಮ ಪಾಪ ಚಿಟ್ಟಿ ನೋಡಿ, ನಮ್ಮ ಚಿಟ್ಟಿನೂ ಅವಳ ಅವ್ರ ಹತ್ರ ಅವರಮ್ಮ ಅಮ್ಮ ಅಮ್ಮ ಅಂತ ಇತ್ತು ಪಾಪ. ಪಾಪಚ್ಚಿ ಅದಾದರೆ ಅವರಮ್ಮನ ಬಿಟ್ಟು ಒಂದು ನಿಮಿಷನೂ ಇರೋದಿಲ್ಲ, ಅಳ್ತಾಳೆ ಅಮ್ಮ ಕಾಣದೇ ಇದ್ದರೆ ಅಮ್ಮ ಅಮ್ಮ ಅಂತ ಇರ್ತಾಳೆ. ಇವರು ಅವ್ರ ಅತ್ತೆ ಅಂತೆ. ಇನ್ನು ನಮ್ಮಮ್ಮನೂ ತುಂಬ ವೀಡಿಯೋನ ಮಿಸ್ ಮಾಡಿದ್ದಾರೆ. ತುಂಬ ಜನ ಬಂದಿದ್ದರು. ಏನಂದರೆ ಹತ್ತತ್ರ ಒಂದು 70-80 ಜನ ಆಗಿದ್ದರು. ನಾವೇ ಅಂತ ಸಿಂಪಲ್ಲಾಗಿ ಅಂದ್ರೂ ಅಷ್ಟು ಜನ ಆಗಿದ್ದಾರೆ ನೋಡಿ ಫ್ರೆಂಡ್ಸ್. ಮಾರಿ ಫ್ರೆಂಡ್ಸ್ ಒಂದು ಒಂದು ಸ್ವಲ್ಪ ಜನ ಬಂದಿದ್ದಾರೆ ಅಷ್ಟೇ. ಒಂದು ಯಾವುದು ವೀಡಿಯೋ ಮಾಡಿಲ್ಲ, ಯಾಕಂದರೆ ನಮ್ಮ ಮನು ಅದು ಇದು ಅಂತ ಹೊರಗಡೆ ತಿರ್ಗಾಡಕತ್ಬಿಟ್ಟಿದ್ದಾಳೆ, ಮಾಡೇ ಇಲ್ಲ ಅವಳಾದರೆ. ಫೋಟೋಗ್ರಾಫರ್ ಅಣ್ಣ ಅಂತೂ ನಿಮಗೆ ಗೊತ್ತಿಲ್ಲ, ಎಲ್ಲ ಫೋಟೋ ತೆಗಿಬೇಕಂದ್ರೆ ನಮ್ಮ ಮನೆ ಫಂಕ್ಷನ್ಗೆ ಎಲ್ಲದರಲ್ಲೂ ಅವರೇ ಇರ್ತಾರೆ. ಅವ್ರನ್ನ ಬಿಟ್ಟಂತೂ ನಾವು ಯಾವುದೂ ಮಾಡಿಲ್ಲ. ಒಂದು ಫೋಟೋ ಶೂಟ್ ಆಗಿರ್ಬೋದು, ಮನೇಲಿ ಒಂದು ಚಿಕ್ಕ ಫಂಕ್ಷನ್ ಆಗಿರ್ಬೋದು, ಎಲ್ಲದಕ್ಕೂ ಅವ್ರನ್ನೇ ಕರಿತೀವಿ. ಇವರು ಬಂದುಬಿಟ್ಟು ಅವರಮ್ಮ, ನಮ್ಮ ರಾಣಿಯವರಮ್ಮ. ಇವರು ಇಬ್ಬರು ಅಕ್ಕ ತಂಗಿರು. ಅದೇ ಹೇಳಿದ್ನಲ್ಲ, ತುಂಬ ವೀಡಿಯೋನ ಮಿಸ್ ಮಾಡಿದ್ದಾರೆ ನಮ್ಮ ಮನು. ನಮ್ಮ ರಾಣಿಗೂ ಕೂಡ ಮೇಕಪ್ ಚೆನ್ನಾಗಾಗಿತ್ತು ಅನ್ನಿಸ್ತು, ಚೆನ್ನಾಗಾಗಿದೆ ನೋಡಿ ನೋಡಿ ಹೇಳಿ ನೀವು. ಆದರೂ ಗುಂಡು ಗುಂಡಕ್ಕಾಗಿದ್ದಾಳೆ. ಏನೋ ಈ ಸಲ ಗಂಡು ಮಗು ಆದರೆ ತುಂಬ ಒಳ್ಳೆಯದು ಅಂತ ಅಂದ್ಕೊಂಡಿದ್ವಿ. ನಮಗೆಲ್ಲ ಗಂಡು ಮಗು ಆಗುತ್ತೆ ಅಂತ ತುಂಬ ಆಸೆ ಇದೆ. ನನಗೆ ಆಗಿರ್ಬೋದು, ನನ್ನ ತಮ್ಮಗಾಗಿರ್ಬೋದು. ಮೊದಲಿಂದ ಹೆಣ್ಮಗು ಅಲ್ವಾ, ಈಗಿಂದೊಂದು ಗಂಡು ಮಗು ಇದ್ದರೆ ಚೆನ್ನಾಗಿ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಆದರೆ ದೇವ್ರು ಕೊಡೋದು ಯಾವುದು ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ದೇವ್ರು ಮಾಡಿರೋದು ಯಾವುದು ಕೊಟ್ರೂ ಸ್ವೀಕರಿಸ್ಬೇಕು, ನಮಗೆ ಸ್ವೀಕರಿಸೋ ಮನಸ್ಸಿರ್ಬೇಕಷ್ಟೇ. ನೋಡಿ ನಮ್ಮ ಮನು ಒಂದೊಂದು ಹತ್ರ ಎಲ್ಲ ಮಾಡೋದು ಏನೇನೋ ಮಾಡಿಬಿಟ್ಟಿದ್ದಾಳೆ ಹಂಗೆ. ಹಾಗೆ ಇಲ್ಲಿ ಅಮ್ಮ ಬಂದುಬಿಟ್ಟು ನಮ್ಮ ಅನ್ಮೇಶ್ ಅವರ ಅಮ್ಮ, ಸಿಸ್ಟರ್ಸ್ ಬಂದಿದ್ದಾರೆ. ಅಮ್ಮ ನಮ್ಮ ಮನೆ ಓನರ್ ಏನಿದ್ರು ಅಲ್ಲ, ಅವರೂ ಬಂದಿದ್ದಾರೆ. ನಮಗಂತೂ ಖುಷಿ ಆಯಿತು. ನನ್ನ ಮೊನ್ನೆ ನಮ್ಮ ಶರಣ್ ಕಾರ್ಡ್ ಕೊಡ್ಬೇಕಾದ್ರೆ ಕೊಟ್ಟು ಬರೋಕ್ಕೆ ಹೋಗಿದ್ನಲ್ವ, ಅವತ್ತೂ ಹೇಳಿ ಬಂದಿದ್ದೆ ಬನ್ನಿ ಅಂತೇಳಿ. ಪಾಪ ಮಾತಿಗೆ ಬಂದಿದ್ದಾರೆ, ನನಗೂ ಖುಷಿ ಆಯಿತು. ಅವ್ರ ಮನೆಯವರೆಲ್ಲರೂ ಬಂದಿದ್ದರು. ನೋಡಿ ಊಟ ಮಾತ್ರ ತುಂಬ ಚೆನ್ನಾಗಿದೆ. ಊಟ ರೊಟ್ಟಿ, ಚಪಾತಿ, ಕಾಳು ಪಲ್ಯ, ಎಣ್ಬದನೆಕಾಯಿ ಪಲ್ಯ, ಗೋಧಿ ಪಾಯಸ, ಅನ್ನ, ಸಾಂಬಾರು, ಚಿತ್ರಾನ್ನ, ಹಪ್ಪಳ, ಸಂಡಿಗೆ, ಮಜ್ಜಿಗೆ ಸಖತ್ತಾಗಿತ್ತು ಫ್ರೆಂಡ್ಸ್ ಊಟ ಮಾತ್ರ. ಬಟ್ ನಮಗೆ ಲಾಸ್ಟಿಗೆ ಚಿತ್ರಾನ್ನ ಉಳಿದಿಲ್ಲ. ನಮಗೂ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ನೋಡಿ ಮದುಮಗಳು, ಅಪ್ಕಮಿಂಗ್ ಮದುಮಗಳು ಬಂದಿದ್ದಾಳೆ. ಅವಳಿಗೂ ತುಂಬ ಕೆಲಸ ಆಗ್ಬಿಟ್ಟಿದೆ ಪಾಪ. ನೋಡಿ ಇವರೇ ವಸಂತಕ್ಕ, ಮೆಹಂದಿ ಹಾಕಿದ್ರಲ್ವ. ಎಲ್ಲರೂ ಬಂದಿದ್ದಾರೆ, ನಮಗೆ ಕರೆದಿರೋರ್ನೆಲ್ಲ ಬಂದಿದ್ದಾರೆ ಆಲ್ಮೋಸ್ಟು, ಯಾರೂ ಬಿಟ್ಟಿಲ್ಲ. ಅತ್ತೆ ಮಾಮ ನಾನು ನಮ್ಮ ಮರಿನೇ ಫೋಟೋ ತೆಗೆಸ್ಕೊಂಡಿಲ್ಲ, ಒಂದು ಫೋಟೋ ತೆಗೆಸ್ಕೊಂಡಿಲ್ಲ ನೋಡಿ. ಅವರಾದರೆ ಎಲ್ಲೆಲ್ಲಿ ಇಲ್ಲವೇ ಇಲ್ಲ. ಅಮ್ಮ ಅಮ್ಮ ನಾನು ಹರಿ ನಮ್ಮ ಖುಷಿ ಇಲ್ಲವೇ ಇಲ್ಲ, ತೆಗೆಸ್ಕೊಂಡೇ ಇಲ್ಲ ನೋಡಿ. ಹಾಗೇ ಊಟದ ಟೈಮ್ ಕೂಡ ಆಯಿತು. ಸುಮ್ಮನೆ ತುಂಬ ಟೈಮ್ ಆದರೆ ಊಟ ಸೇರಲ್ಲ ಅಂತ ಹೇಳ್ಬಿಟ್ಟು 1 ಗಂಟೆಗೆ, 1:30 2 ಗಂಟೆ ಆಗಿತ್ತು ಸ್ಟಾರ್ಟ್ ಮಾಡಿದಾಗ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ನೋಡಿ. ಅಮ್ಮ, ಸವಿತಾ, ಕುಸುಮ, ತನುಜಕ್ಕ, ಶ್ವೇತಾ ಎಲ್ಲರೂ. ನಮ್ಮ ಮನು ಸರಿಯಾಗಿ ವೀಡಿಯೋ ಮಾಡಿಲ್ಲ ಯಾಕೋ ಈ ಸಲ ಹಿಂಗೆ ಮಾಡಿಬಿಟ್ಟಿದ್ದಾಳೆ. ಸರ್ತಿಗೆ ಯಾವಾಗಲೂ ಚೆನ್ನಾಗೇ ಮಾಡ್ತಾಯಿದ್ಲು, ಲಾಸ್ಟ್ ಟೈಮ್ ಇಲ್ಲ. ನೋಡಿ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ದಾರೆ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಾವು ಶಾಮಿಯಾನ ಅದು ಇದು ಅಂತ ಏನೂ ಹಾಕ್ಸಿರ್ಲಿಲ್ಲ. ಒಳ್ಳೆ ಮನೇಲೇ ಮಾಡ್ಕೊಂಡ್ರಾಯ್ತು, ಎರಡನೇದಲ್ವಾ, ಸ್ವಲ್ಪ ನೋಡಿ ಮಾಡ್ಕೊಳ್ಳೋಣ, ಪಾಪ ಬೇಡ ಅವ್ರಿಗೂ ಅವಳಿಗೂ ಏನೋ ಮುಜುಗರ ಅನ್ನಿಸ್ಬಾರ್ದು ಅಂತ ನೀವು ಸಿಂಪಲಾಗಿ ಮಾಡಿದ್ದೀನಿ ನೋಡಿ. ನಮ್ಮ ಜಾನು ನೋಡಿ, ಶೈಲಕ್ಕ ಅವ್ರು ಬಂದಿದ್ದಾರೆ. ಊಟನೂ ಎಲ್ಲ ಚೆನ್ನಾಗೇ ಇತ್ತು, ಎಲ್ಲರೂ ಹೇಳಿದ್ರು ಊಟ ಚೆನ್ನಾಗಿತ್ತು ಅಂತೇಳಿ. ಸಿಂಪಲ್ ಊಟ, ಅದು ರೊಟ್ಟಿ, ಕಾಳು ಪಲ್ಯ, ಬದನೆಕಾಯಿ ಪಲ್ಯ ಎಲ್ಲ ಚೆನ್ನಾಗೇ ಇತ್ತು ಫ್ರೆಂಡ್ಸ್. ಇಷ್ಟ ಆಯಿತು ಎಲ್ರಿಗೂ. ಅವರು ಹೇಳಿದರು ಚೆನ್ನಾಗಿತ್ತು ಊಟ ಅಂಥೇಳಿ. ಆಮೇಲೆ ನಮ್ಮ ಶೋಭಾ ಅವ್ರ ಫ್ಯಾಮಿಲಿ, ಶೋಭಾ ನಮ್ಮ ಇವಳದೇ ನಮ್ಮ ಮದುವೆ ನೆಕ್ಸ್ಟ್, ಶರಣ್ ಶೋಭಾ. ಇನ್ನು ಎಷ್ಟು ದಿನ ಉಳೀತು, ಇವತ್ತಿಗೆ 8 ದಿನಕ್ಕೆ ಮದುವೆ ಎಲ್ಲ ಮುಗ್ದೋಗಿರುತ್ತೆ. ಇನ್ನೂ 7 ಡೇಸ್ ಉಳಿದಿದೆ ಮದುವೆ ಅಷ್ಟೇ. ಮದುವೆ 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 ನೋಡಿ, ಮದುವೆ ಅಂದ್ಬಿಟ್ರೆ ಒಂಥರ ಖುಷಿ, ಆದರೆ ಕೆಲಸ ಐತಲ್ಲ. ಈಗ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಅಂದರೆ ನಾನೀಗ ಎಷ್ಟು ಗಂಟೆ, 12 ಗಂಟೆ ಆಗಿದೆ ವೀಡಿಯೋ. ಈಗ 11:30ಗೆ ಬಂದಿದ್ದಾರೆ ಅವರು. ಯಾಕಂದರೆ ಹಿಟ್ಟು ಎಲ್ಲ ಜಿನ್ ಬೇಯಿಸ್ಕೊಂಬರ್ಬೇಕಿತ್ತಂತೆ. ಗಿರಣಿಗೆ ಹೋಗಿ ಜಿನ್ನೆಲ್ಲ ಬೇಯಿಸ್ಕೊಂಡು ಗೋಧಿ ಹಿಟ್ಟೆಲ್ಲ ತಗೊಂಡು ಬಂದಿದ್ದಾರೆ. ಯಾರು ಬಂದರು ಅವ್ರನ್ನ ಮಾತಾಡಿಸಿ ನನಗೆ ಒಳಗೆ ಬಂದೆ ನೋಡಿ. ದಿನ ಇದೇ ಟೈಮ್ಗೆ ವೀಡಿಯೋ ರೆಕಾರ್ಡ್ ಮಾಡೋದಾಗ್ಬಿಟ್ಟಿದೆ ನೋಡಿ, ಯಾಕಂದರೆ ಮಧ್ಯಾಹ್ನ ಟೈಮಲ್ಲಿ ಆಗೋದೇ ಇಲ್ಲ. ಹಾಗೆ ಇಲ್ಲೆಲ್ಲ ಊಟ ಮಾಡಿ ಎಲ್ಲರೂ ಹೋದರು. ಹಾಗೆ ನಾವು ಇಲ್ಲೇನೋ ಒಂದು ಸ್ವಲ್ಪ ಡಿಸ್ಕಸ್ ಮಾಡ್ತಾಯಿದ್ವಿ. ನಮ್ಮ ಶಂಕರಣ್ಣ ಏನೋ ಸೀರೆ ಕೊಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಮದುವೆಗೆ. ಸೊ ಅದ್ರ ಬಗ್ಗೆ ಡಿಸ್ಕಸ್ ನಡೀತಾ ಇತ್ತು, ತಗೊಳ್ಳೋಣ ಎಲ್ಲರೂ ಅಂತೇಳಿ. ಇವರು ನಮ್ಮ ಚಿಕ್ಕತ್ತೆ. ನಾನು ಯಾವಾಗಲಾದ್ರೂ ಹೇಳ್ತಿರ್ತೀನಲ್ವ, ನಾನೊಂದು ಸ್ವಲ್ಪ ಅಡುಗೆ ಮಾಡೋದೆಲ್ಲ ಕಲ್ತಿದ್ದು ಅಂದರೆ ಇವರಿಂದನೇ ಅಂತೇಳಿ. ಅದು ಇವರೇ ನೋಡಿ ನಮ್ಮ ಚಿಕ್ಕತ್ತೆ ಅಂದರೆ ಇವರೇ ರೊಟ್ಟಿ ಎಲ್ಲ ಮಾಡಿ ಕಲ್ತಿದ್ದು ನಾನು ಇವರಿಂದನೇ. ಆಲ್ಮೋಸ್ಟ್ ಎಲ್ಲ ಅಡುಗೆ ಕಲ್ತಿರೋದು ಜಾಸ್ತಿ ಅಂದರೆ ಇವರಿಂದ. ಹಾಗೆ ಫೈನಲಿ ಎಲ್ಲರೂ ಊಟ ಆದಮೇಲೆ ನಾನು ನನ್ನ ತಮ್ಮ ಮಾತ್ರ ಉಳ್ಕೊಂಡಿದ್ವಿ ನೋಡಿ. ಯಾಕೆ ಅಂದರೆ ನಮ್ಮ ತಮ್ಮನ ಫ್ರೆಂಡ್ ಒಬ್ಬರು ಬರ್ತೀನಿ ಇರಿ ಇರಿ ಅಂತೇಳಿ ಫೋನ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಉಳ್ಕೊಂಡ್ವಿ. ಎಲ್ಲರನ್ನೂ ಕಳಿಸಿದ್ಮೇಲೆ ನಾವು ತಿಂತಾಯಿದ್ವಿ. 4 ಗಂಟೆ ಆಗಿತ್ತು ಅನಿಸುತ್ತೆ ಆಗಲೇ.
ಅಂತ ಯಾಕಂದರೆ ಅವರು ಇವರು ಹೋಗೋರು ಬರೋರು ತುಂಬ ಜನ ಆಗ್ಬಿಟ್ರು. ಸೊ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ತಿನ್ನೋದೇ ಲೇಟ್ ಆಯಿತು. ಆದರೂ ನಮ್ಮ ಮರಿ ನಮ್ಮ ಜೊತೆಗೆ ಊಟ ನಾನು ನನ್ನ ತಮ್ಮ ಇಬ್ಬರ ಜೊತೆಗೆ ಊಟ ಮಾಡಿದ್ವಿ. ನಾವೆಲ್ಲ ಊಟ ಮಾಡಿ ನೋಡಿ ನಮ್ಮ ಪಾಪಚ್ಚಿ ಖುಷಿ ಹೋಮ್ವರ್ಕ್ ಮಾಡ್ಕೊತ ಹಂಗೆ ಮಲಗಿಬಿಟ್ಟಿದೆ. ನನಗಂತೂ ಪಾಪ ಅನ್ಸ್ಬಿಡ್ತು, ಅಷ್ಟು ನಿದ್ದೆ ಬಂದಿರುತ್ತೆ, ಆದರೂ ಮಲಗೋದೇ ಇಲ್ಲ. ನೋಡಿ ಹೆಂಗೆ ಮಲಗಿಬಿಟ್ಟಿದೆ ಅಪ್ಪ. ಇನ್ನು ನೆಕ್ಸ್ಟ್ ಆಮೇಲೆ ನಮ್ಮ ರಾಣಿ ಕಡೆಯವರೆಲ್ಲರೂ ನೈಟ್ ಊಟ ಮಾಡಿ ಮತ್ತು ಅವರೆಲ್ಲರೂ ಜಾತ್ರೆ ನೋಡಿಕೊಂಡು ಊರಿಗೆ ಹೋಗ್ತೀವಿ ಅಂತ ಹೇಳಿದರು. ಟ್ರೈನ್ಗೆ ಹೋಗಿದ್ದಾರೆ. ಅವ್ರನ್ನ ಒಂದು ಸ್ವಲ್ಪ ಜಾತ್ರೆವರೆಗೂ ಬಿಟ್ಟು ಬಂದೆ ಅಷ್ಟೇ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ನಿಮಗೆ ಜಾತ್ರೆ ವೀಡಿಯೋ ಹಾಕೇ ಇಲ್ಲ, ಯಾಕಂದರೆ ನಾನು ಜಾತ್ರೆಗೆ ಹೋಗಿಲ್ಲ ನೋಡಿ. ಸೊ ಹಂಗಾಗಿ ಯಾವ ವೀಡಿಯೋ ಹಾಕಲಿಲ್ಲ. ಮುಂದಿನ ವರ್ಷ ಹಾಕ್ತೀನಿ ಜಾತ್ರೆ ವೀಡಿಯೋ, ಅಲ್ಲಿವರೆಗೂ ವೇಟ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಇಲ್ಲಿಗಿತ್ತು. ನಾವೆಲ್ಲ ನೈಟ್ ಊಟ ಮಾಡಿ ಮಲಗೋಷ್ಟೊತ್ತಿಗೆ ಟೈಮ್ ಆಗ್ಬಿಡ್ತು. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್, ಕಾಲು ಹಿಂಗೆ ಇಡೋಕ್ಕಾಗ್ತಿರ್ಲಿಲ್ಲ. ಪಾಪ ನಮ್ಮ ರಾಣಿ ಮೂವು ಸ್ಪ್ರೇ ಎಲ್ಲ ಹೊಡೆದು, ಅಕ್ಕ ಇದನ್ನ ಹೊಡ್ಕೊಳ್ಳಿ ಕಡಿಮೆ ಆಗುತ್ತೆ ಅಂತೇಳಿ ಅವಳು ಹಂಗಿದ್ರು ನನ್ನ ಕಾಲಿಗೆ ಸ್ಪ್ರೇ ಎಲ್ಲ ಹೊಡೆದ್ಲು. ಬೆನ್ನಿಗೆ ಪಾಪ ಬೆನ್ನು ನೋವು ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು, ಕಾಲು ನೋವು ಬೆನ್ನು ನೋವು ಸ್ವಲ್ಪ ಅಲ್ಲ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಆಗ್ಬಿಟ್ಟಿತ್ತು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟೆಲ್ಲ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು ನಿಮಗೆ. Thank you, bye friends.